ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ.
ಜನಪರ ಸಾಮಾಜಿಕ ಚಿಂತನೆ, ಬೇರೆಯವರ ಕಷ್ಟಗಳಿಗೆ ಸದಾ ಮಿಡಿಯುವ, ಬಡವರಿಗೆ ಹಾಗೂ ದೀನ ದಲಿತರಿಗೆ ತಮ್ಮ ಕೈಲಾದ ಸಹಾಯ ಮಾಡುವ ಧೀಮಂತ ನಾಯಕ, ಯುವಕರ ಆಶಾಕಿರಣ, ಪಕ್ಷ ಭೇದ ಮರೆತು ಎಲ್ಲರೂ ಇಷ್ಟಪಡುವ ಜನನಾಯಕ, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಮುಖಂಡ ಹಾಗೂ ರಾಜ್ಯ ರೆಡ್ಡಿ ಜನ ಸಂಘದ ನಿರ್ದೇಶಕರಾದ ಎಂವಿ ಕೃಷ್ಣಾರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್, ನೂರಾರು ಗಿಡ ನೆಟ್ಟು ಹಾಗೂ ನೂರಾರು ಜನರಿಗೆ ಭರ್ಜರಿ ಭೋಜನ ಏರ್ಪಡಿಸಿ ಹುಟ್ಟುಹಬ್ಬವನ್ನು ಅಭಿಮಾನಿಗಳು, ಸ್ನೇಹಿತರು ಅರ್ಥಪೂರ್ಣವಾಗಿ ಆಚರಿಸಿದ್ರು. ಸ್ವಾಮೀಜಿಗಳು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೇನೆ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ್ರು. ಬೆಂಗಳೂರಿನಲ್ಲೇ ಅಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಅವರ ಅಭಿಮಾನಿಗಳು ಆಗಮಿಸಿ ಶುಭ ಕೋರಿದ್ರು. ಇನ್ನು ಮುಖಂಡರು, ಸ್ನೇಹಿತರು, ಅಭಿಮಾನಿಗಳು ಮಾತನಾಡಿ, ನಮ್ಮ ನಾಯಕರಾದವರಿಗೆ ಕಿಟ್ಟಿ ಅವರಿಗೆ ದೇವರು ಇನ್ನೂ ಹೆಚ್ಚು ಸಮಾಜ ಸೇವೆ ಮಾಡುವ ಅಧಿಕಾರ ಕೊಡಲಿ ಎಂದು ಹೇಳಿದರು. ಕಿಟ್ಟಿ ಅವರು ಮಾತನಾಡಿ, ಅಧಿಕಾರ ಶಾಶ್ವತವಲ್ಲ, ನಮಗೆ ಅಧಿಕಾರ ಇದ್ದರೂ ಇಲ್ಲದಿದ್ದರೂ ಮೊದಲಿನಿಂದಲೂ ಕೂಡ ನಮ್ಮ ಸಮಾಜ ಸೇವೆ ನಿರಂತರವಾಗಿರುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಎಂಸಿಸಿ ರವಿ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ, ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಬವಣೆ ಕಳೆವ. ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ, ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನೂರಾರು ಕಾಲ ಸುಖವಾಗಿ ಬಾಳು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು. Happy happy birthday.
ಕೃಷ್ಣಾರೆಡ್ಡಿ ಪುಟ್ಟಿನರೋಜು. ನಮ್ಮ ಕೃಷ್ಣಾರೆಡ್ಡಿ ಬಗ್ಗೆ ಎರಡೆರಡು ಮಾತು ಹೇಳ್ತೀನಿ, ದಯವಿಟ್ಟು ಎಲ್ಲ ಕೇಳಬೇಕು. ಟೀಚರ್ ಬಹಳ ಚೆನ್ನಾಗಿದ್ದಾಳೆ ಅಂದ್ಲು.
ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್.
ಆಮೇಲೆ ನಾನು ಬಂದು ಏ
ಈ ಕಡೆ ನೋಡಿ ಹಂಗೆ, ಈ ಕಡೆ ನೋಡಿ.
ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್.
ನೆಕ್ಸ್ಟ್ ಇಪ್ಪತ್ತೆಂಟಿಗೆ ಕೃಷ್ಣಾರೆಡ್ಡಿ ಅವರು M L A, M C C ಅವರು ಕಾರ್ಪೊರೇಟ್ ಆಗಬೇಕು ಅಂತ ವಿನಂತಿ.
ಇಡೀ ಲೋಕವೇ ನಮಗೆ ಎದುರಾದರು ಇಂಥ ಸೋದರರ ಅನುಬಂಧವ ತಡೆಯರು. ಹೋ, ನೂರಾರು ಕಾಲ ಸುಖವಾಗಿ ಬಾಳು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು. Happy happy birthday.
ಇಟ್ಕೋಬೇಕಂಗೆ ನೀವು ಕೇಕ್ನ.
ಮನಸ್ಸಲ್ಲಿ ಮಗುವಿನಂತೆ ನೀನು, ಹೆತ್ತವರ ಕನಸಿನಂತೆ ನೀನು, ಈ ಕಾಶಿ ಕರುಳಿನಂತೆ ನೀನು, ನೀನಂದ್ರೆ ನಂಗಿಷ್ಟ.
ಹಾಂ, ಹಂಗೆ ಹಾಕಿ, ಹಂಗೆ. ಹಾಂ, ಈ ಕಡೆ.
ಅಕ್ಕರೆಯ ತಾಯಿ ತಂದೆ ನೀನು, ದೇವರಿಗೂ ಮೀರಿ ನಿಂತೆ ನೀನು, ಜನುಮಕ್ಕೂ ನೆರಳಿನಂತೆ ನೀನು, ಅದೇ ನನ್ನ ಅದೃಷ್ಟ.
ಕೊಡಿ ಕೊಡಿ, ಫೋನ್ ಕೊಡಿ, ನೀವು ಹೋಗಿ.
ನಮ್ಮ ಅಮ್ಮನ ಆಸೆ ಒಂದೇ ನಮ್ಮ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕೃಷ್ಣಾರೆಡ್ಡಿ ಅವ್ರದ್ದು ಮತ್ತು ರವಿ ಅವ್ರದ್ದು ಹುಟ್ಟಿದಬ್ಬದ ಪ್ರಯುಕ್ತ ನಾವೆಲ್ಲ ಶುಭಾಶಯ ಕೋರೋದಕ್ಕೆ ಇಲ್ಲೆಲ್ಲ ಹಾಜರಾಗಿದ್ದೀವಿ. ನಮ್ಮ ರವಿ ಅವರಾಗಲಿ ಕೃಷ್ಣಾರೆಡ್ಡಿ ಅವರಾಗಲಿ ಇವತ್ತು ಹುಟ್ಟುಹಬ್ಬ ಆಚರಿಸೋದು ದೊಡ್ಡ ಪುಣ್ಯದ ಐವತ್ತಾರು ಮತ್ತು ಐವತ್ತಾರು ಐವತ್ತನೇ ವರ್ಷ ಇದೆ. ನಮ್ಮ ಕೃಷ್ಣಾರೆಡ್ಡಿ ಅವರು ನಮ್ಮ ರೆಡ್ಡಿ ಜನಸಂಘದಲ್ಲಿ ನಿರ್ದೇಶಕರಾಗಿ ಸುಮಾರು ಇಪ್ಪತ್ತು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ರಾಜ್ಯಾದ್ಯಂತ ಇವತ್ತು ನಮ್ಮ ಸಮಾಜ ಸಂಘಟನೆ ಆಗಿದ್ದಂತಂದ್ರೆ ಮುಖ್ಯ ಕಾರಣ ಕೃಷ್ಣಾರೆಡ್ಡಿ ಅವರು. ಪ್ರತಿಯೊಂದು ಉತ್ತರ ಕರ್ನಾಟಕದಾಗಲಿ ಹೈದರಾಬಾದ್ ಕರ್ನಾಟಕ ಆಗಲಿ ಪ್ರತಿಯೊಬ್ಬ ರೆಡ್ಡಿಸ್ ಇವರಂದ್ರೆ ತುಂಬಾ ಪ್ರೀತಿ ಮಾಡ್ತಾರೆ. ನಮ್ಮ ಮಿನಿಸ್ಟ್ರು ಬರ್ತಾರೆ ಇಲ್ಲೋ ಗೊತ್ತಿಲ್ಲ, ರಾಮಲಿಂಗಾರೆಡ್ಡಿ ಎಚ್ ಕೆ ಪಾಟೀಲ್ ಬರ್ತಾರೆ ಇಲ್ಲೋ ಗೊತ್ತಿಲ್ಲ, ಕಿಟ್ಟಿ ಬಂದ್ರೆ ಸಾಕು, ಕೃಷ್ಣಾರೆಡ್ಡಿ ಬಂದ್ರೆ ಸಾಕು, ಕಿಟ್ಟಿ ಅಂತ ಪ್ರೀತಿಯಿಂದ ರಾಜ್ಯಾದ್ಯಂತ ಇವರು ಕರೀತಾರೆ. ನಮ್ಮೆಲ್ಲ ಆಶೀರ್ವಾದ ಹಾರೈಕೆ ಈ ಕೃಷ್ಣಾರೆಡ್ಡಿ ಮತ್ತು ಅವರ ಕುಟುಂಬ ವರ್ಗ ಇರ್ಲಿ. ನಮ್ಮ ಶ್ರೀಮಠಕ್ಕೂ ಸಹ ಇವರು ದೊಡ್ಡ ಹಸ್ತ ಕೊಟ್ಟು ಸಹಾಯ ಮಾಡಿ ಬೆಳೆಸಿದ್ದಾರೆ. ಹಾಗೆ ನಮ್ಮ ರವಿಯವರು ಸಹ ತುಂಬ ವರ್ಷದ ಆಶೀರ್ವಾದ ದೇವಿ ಮಾಡ್ಲಿ ಅಂತ ಆಶೀರ್ವಾದ ಮಾಡ್ತೀನಿ. ನಮ್ಮ ಕೃಷ್ಣಾರೆಡ್ಡಿ ಅವರು ಮತ್ತು ಬಂಧು ಬಳಗ ನೂರಾರು ವರ್ಷ ಹಿಂಗೆ ಸುಖ ಸಂತೋಷ ಆಯುರಾರೋಗ್ಯದ ಇರ್ಲಿ ಅಂತ ಆಶೀರ್ವಾದ ಮಾಡ್ತೀನಿ.
ಬರ್ತ್ಡೇ ನಾನು ಸಾಮಾನ್ಯವಾಗಿ ಬರ್ತ್ಡೇ ಸೆಲೆಬ್ರೇಷನ್ಗಳೆಲ್ಲ ಮಾಡಲ್ಲ. ಅಭಿಮಾನಿಗಳು ಸುಮಾರು ಒಂದು ನಾನೂರ ಐನೂರು ಜನಕ್ಕೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಅವರಿಗೆಲ್ಲ ನನ್ನ ಯಾವಾಗ್ಲೂ ಅವ್ರನ್ನ ಅಭಿನಂದಿಸ್ತೀನಿ. ಯಾಕಂದ್ರೆ ಈ ಏನಾದ್ರೂ ಆಗ್ಲಿ ಮಾಡ್ಬೇಕಾದ್ರೆ ಯಾರಿಗ ಧರ ಧರ್ಮ ಮಾಡೋದು ಅವ್ರು ನೋಡಿದ್ರೆ ನನಗೆ ತುಂಬಾ ಇಷ್ಟ. ನನಗೆ ಈ ಆಡ ಅಂಬಾರಿಗಳು ಅಮ್ಮ ಅಂಬಾರಿಗೆ ಅವೆಲ್ಲ ನನಗೆ ಇಷ್ಟ ಬೀಳಕ್ ಹೋಗಲ್ಲ. ಯಾಕೆ ಅಂದ್ರೆ ಯಾವತ್ತೂ ನಾನು ಯಾರು ಬಡವರು ಯಾರಾದ್ರೂ ಬಂದ್ರೆ ಅವ್ರನ್ನ ಇವತ್ತವರೆಗೂ ನಾನು ಗುರ್ಸ್ಕೊಂಡು ಸಹಕಾರ ಸಹಾಯ ಮಾಡ್ಕೊಂಡು ಹೋಗುವಂತ ವ್ಯಕ್ತಿ ನಾನು. ಆಮೇಲೆ ಬರ್ತ್ಡೇ ಅಂದ್ರೆ ಏನಂದ್ರೆ ಈ ಮಕ್ಕಳು ಅವರು ಇವರು ಮಾಡ್ಕೊಳ್ಬೇಕು, ಎಲ್ಲ ಅಭಿಮಾನಿಗಳು ಸೇರಿ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ನಮ್ಮ ಎಂ ಸಿ ಸಿ ರವಿ ಅವ್ರದ್ದು ಇವತ್ತೇ ಅವ್ರದ್ದು ಬರ್ತ್ಡೇ ಸುಮಾರು ಹದಿನೈದು ವರ್ಷದಿಂದ ಇಬ್ರು ಜೊತೆಯಲ್ಲೇ ಬರ್ತ್ಡೇ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇವತ್ತು ಈ ಬರ್ತ್ಡೇ ಮುಗಿದ ನಂತರ ಸುಮಾರು ಒಂದು ಐವತ್ತರವತ್ತು ಜನ ಎಲ್ಲ ಒಂದು ದೇವಸ್ಥಾನಕ್ಕೆ ಕೂಡ ಹೋಗ್ತಾ ಇದ್ದೀವಿ. ಅಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದನು ಮಾಡ್ಕೊಂತ ಇವತ್ತು ನನ್ನನ್ನು ಇಷ್ಟು ಪ್ರೀತಿಯಿಂದ ಅಭಿಮಾನಿಸಿ ಎಲ್ಲರೂ ನನ್ನನ್ನು ನನ್ನ ಬರ್ತ್ಡೇಗೆ ಎಲ್ಲರೂ ಬಂದು ವಿಶ್ ಮಾಡಿರೋದಕ್ಕೆ ಅವ್ರಿಗೂ ಮತ್ತೆ ನಮ್ಮೆಲ್ಲ ಗ್ರಾಮಸ್ಥರಿಗೂ ನಾನು ಎಲ್ಲರಿಗೂ ತುಂಬಾ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಸರ್, ರಾಜಕೀಯದಲ್ಲೂ ಕೂಡ ಉನ್ನತ ಸ್ಥಾನ ಸಿಗ್ಲಿ ಅಂತ ಹೇಳ್ತಾರೆ ಅಭಿಮಾನಿಗಳು ಮುಂದಿನ ದಿನದಲ್ಲಿ. ಅದಕ್ಕೆ
ರಾಜಕೀಯದಲ್ಲಿ ಅವೆಲ್ಲ ಹುಡ್ಕೊಂಡು ಬರ್ಬೇಕು ಅಷ್ಟೇ. ರಾಜಕೀಯ ನಾವು ಹುಡ್ಕೊಂಡು ಹೋಗೋದಲ್ಲ, ಅದು ಆ ಟೈಮ್ ಬಂದಾಗ ಬಂದೇ ಬರ್ತದೆ. ನಮಗಿಲ್ಲ ಅಂದ್ರೂ ಯಾರೋ ನಮ್ಮ ಸ್ನೇಹಿತರುಗಳಿಗೆ ಯಾರಿಗಾದ್ರೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ರಾಜಕೀಯದಲ್ಲಿ ಅದು ಕೂಡ ನಾನು ಶುಭ ಹಾರೈಸ್ತಾ ಇದ್ದೇನೆ.
ಏನು ಈ ಐವತ್ತಾರನೇ ವರ್ಷದ ನಮ್ಮ ಸ್ನೇಹಿತರಾದ ಮತ್ತು ಹಿರಿಯರಾದ ಕೃಷ್ಣಾರೆಡ್ಡಿ ಅವರ ಈ ಹುಟ್ಟುಹಬ್ಬಕ್ಕೆ ಕೃಷ್ಣಾರೆಡ್ಡಿ ಅವರ ಸ್ನೇಹಿತರು ಮತ್ತು ಹಿರಿಯರು ಮತ್ತು ಹಿರಿಯರು ಕಿರಿಯರು ಮತ್ತು ಎಲ್ಲ ಬಂಧು ಬಳಗದವರು ಎಲ್ಲರನ್ನು ಪ್ರತಿ ವರ್ಷದಂತೆ ಈ ವರ್ಷನೂ ನಮ್ಮನ್ನ ಅದ್ದೂರಿಯಾಗಿ ಆಹ್ವಾನಿಸಿ ಏನು ನಮ್ಮನ್ನ ಈ ಬರ್ತ್ಡೇಯನ್ನ, ಈ ಹುಟ್ಟುಹಬ್ಬವನ್ನ ನಮ್ಮನ್ನ ಒಂದು ಪ್ರೀತಿ ಆತ್ಮವಿಶ್ವಾಸದಿಂದ ಏನು ನಮ್ಮನ್ನ ಗೌರವಿಸ್ತಾ ನಮ್ಮನ್ನ ಏನು ಇದು ಮಾಡ್ತಾ ಇದ್ದಾರೆ, ಇದು ನಮ್ಗೆ ಅದು ಕೃತಜ್ಞತೆ ಹೇಳೋದಕ್ಕೆ ಎರಡು ಪದದಲ್ಲಿ ಹೇಳಕ್ಕಾಗಲ್ಲ. ಮತ್ತೆ ಇದು ಏನಂದ್ರೆ ಇದು ಎಲ್ಲರಿಗೂ ನಮ್ಮನ್ನ ಅಭಿನಂದಿಸಿದಂತ ಎಲ್ಲ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ನಮ್ಮ ಕೈಲಾದಂತ ಸಮಾಜ ಸೇವೆ ಮಾಡ್ತಾ ನಾವು ಈ ಈ ಟೈಮಲ್ಲಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ರಾಮಕೃಷ್ಣಪ್ಪ.
ಇವತ್ತಿನ ದಿವಸ ಮುತ್ಸಂದ್ರದಲ್ಲಿ ಹಬ್ಬದ ವಾತಾವರಣ ನೋಡ್ತಾ ಇದ್ದೀರಾ. ಇಷ್ಟು ಜನ ಅವರ ಹಿತೈಷಿ ಸನ್ಮಾನ್ಯ ಎಂ ಎ ಕೃಷ್ಣಾರೆಡ್ಡಿ ನಿರ್ದೇಶಕರು, ಕರ್ನಾಟಕ ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕರು, ಆತ್ಮೀಯರು, ನಮ್ಮ ಸೋದರ ಸಮಾನರು ಆಗಿರುವಂತ ಅವರ ಹುಟ್ಟುಹಬ್ಬ ಆಚರಣೆಯಲ್ಲಿ ಸುತ್ತಮುತ್ತಲಿನ ಒಂದು ಹತ್ತೆರಡು ಗ್ರಾಮಗಳಿಂದ ಎಲ್ಲ ಹಿತೈಷಿಗಳು ಬಂದು ಅವರಿಗೆ ಶುಭ ಕೊಡ್ತಿರೋ ಸಂದರ್ಭದಲ್ಲಿ ಬಹಳ ಸಂತೋಷ ಆಗ್ತಿದೆ. ಇಡೀ ಊರೇ ಹಬ್ಬದ ವಾತಾವರಣ ಕಾಣಿಸ್ತಾ ಇದೆ. ಅವರಿಗೆ ಅವರು ಈ ತರ ಇಷ್ಟು ಜನ ಸೇರ್ಬೇಕು ಅಂತ ಹೇಳಿದ್ರೆ ಅವರು ಮಾಡುತ್ತಿರುವ ಜನಪರ ಕಾರ್ಯಗಳು, ಸದಾ ಬಡವರ ಹಿತಚಿಂತನೆ, ಸಾರ್ವಜನಿಕರಿಗಾಗಿ ಏನೇನು ಕೆಲಸ ಆಗ್ಬೇಕು ಅದ ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಾ ಅದನ್ನು ಕಾರ್ಯಗತಗೊಳಿಸೋದ್ರಲ್ಲಿ ಪ್ರಮುಖ ಮುಖಂಡರಾಗಿರುತ್ತಾರೆ.
ಹುಟ್ಟುಹಬ್ಬದ ಶುಭಾಶಯಗಳು daddy and M C C ಅಣ್ಣ ಅವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಸಾವಿರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ತಂದೆಯ ಅಭಿಮಾನಿಗಳು, ಆ, ಸ್ನೇಹಿತರು, ಗ್ರಾಮಸ್ಥರು ಎಲ್ಲ ಎಲ್ಲರಿಗೂ ಧನ್ಯವಾದಗಳು.
ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕರು ಹಾಗೂ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು ಆದ ಎಂ ಎ ಕೃಷ್ಣಾರೆಡ್ಡಿ ಅವರು ಹಾಗೂ ಆ, ಯ- ಅವರ ಸ್ನೇಹಿತರಾದ ಎಂ ಸಿ ಸಿ ರವಿ ಅವರ ಇಬ್ಬರದು ಒಂದು ಹುಟ್ಟುಹಬ್ಬದ ದಿನ ಆಗಿದ್ದು, ಈ ದಿನ ನಾವು ಅವರಿಗೆ ಶುಭ ಕೋರೋದಕ್ಕೆ ಬಂದಿದ್ದೀರಿ. ಅವರಿಗೆ ಭಗವಂತ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿಯಾಗಿ ಅವರು ನಿರಂತರ ಸಮಾಜ ಸೇವೆಯಲ್ಲಿ ರಾಜಕೀಯವಾಗಿ ಸಕ್ರಿಯವಾಗಿ ಇದಾಗಲಿ ಅಂತೇಳಿ ಆಸ್ತಾ ಇದ್ದೀನಿ.
ನನ್ನ ಹೆಸರು ಮೊದಲ ನಾಗೇಶ್ ಅಂದ್ಬಿಟ್ಟು. ನಮ್ಮ ಪ್ರೀತಿಯ ಎಂ ಎ ಕೃಷ್ಣಾರೆಡ್ಡಿಯ ನಮ್ಮ ಬಾಸೆ, ಹಾಗೆ ನಮ್ಮ ಕ್ಷೇತ್ರದ ಹಿರಿಯ ಮುಖಂಡರಾದ ನಮ್ಮ ಎಂ ಸಿ ಸಿ ರವಣ್ಣವರು ಇಬ್ಬರದು ಒಂದೇ ದಿವಸ ಹುಟ್ಟುಹಬ್ಬ ಆಚರಿಸ್ಕೊಂತ ಇದ್ದಾರೆ. ಆಮೇಲೆ ವಿಶೇಷ ಏನಂದ್ರೆ ಇವತ್ತು ಜಾತ್ರೆ ಇದ್ದಂಗಿದೆ ಇಲ್ಲಿ, ನೀವು ನೋಡ್ಬೋದು. ಬೆಳಗ್ಗೆ ಏಳು ಗಂಟೆಯಿಂದನೂ ಅನ್ನದಾನ ಇರ್ಬೋದು, ಪ್ರತಿಯೊಂದು ಜನಗಳಿಗೆ ಪ್ರತಿಯೊಂದು ವಿಶ್ವಾಸ ಸಂಪಾದನೆ ಮಾಡಿದ್ದಾರೆ.
ಐನೂರು ಜನಕ್ಕೆ.
ಅದೇ ದೊಡ್ಡ ಕೋಟೆ ಕೋಟಿಗಳು. ಮತ್ತೆ ಈ ವಿಶೇಷ ಏನಂದ್ರೆ ನಾನ್ನೂರು ಐನೂರು ಕಿಲೋಮೀಟರ್ನಿಂದ ನಮ್ಮ ರೆಡ್ಡಿ ಜನಸಂಘದ ಸ್ವಾಮೀಜಿಗಳು ಬಂದಿದ್ದಾರೆ.
ಸ್ವಾಮಿ ವೇಮನ
ಆ ಮತ್ತೆ ನಮ್ಮ ಕ್ಷೇತ್ರ ಮತ್ತೆ ಹೊಸಕೋಟೆ ತಾಲೂಕು, ರಾಯಚೂರು, ಬಳ್ಳಾರಿ ಸುಮಾರು ಭಾಗದಿಂದ ಎಲ್ಲ ಬಂದಿದ್ದಾರೆ ವಿಶ್ ಮಾಡಕ್ಕೆ.
ರಾಯಚೂರು, ಬಳ್ಳಾರಿ.
ಒಂದ್ ದಿವಸ ಮುಂದೆ, ಯಾವಾಗ ಅವ್ರು ಏಳನೇ ತಾರೀಕು ಇರಲ್ಲ, ಆದ್ರೇನು ಒಂದ್ ದಿವಸ ಮುಂದೆನೆ ಆಚರಿಸ್ಕೊಂಡ್ರೆ ಇಷ್ಟ ಜನ. ಏಳನೇ ತಾರೀಕಿಗೆ ಆಚರಿಸ್ಕೊಂಡ್ರೆ ಇನ್ನ ಸಾವಿರಾರು ಜನಗಳಾಗೋಗ್ತಾರೆ. ಅದಕ್ಕ ಅದಕ್ಕೋಸ್ಕರನೇ ಅವ್ರು ಒಂದ್ ದಿವಸ ಮುಂದೆ ಆಚರಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ ಎಲ್ಲರೂ. ಮತ್ತೆ ವಿಶೇಷ ಏನಂದ್ರೆ, ಎಲ್ಲಾನ ಕೇಳಿದೀರಾ, ಈ ಹೊಸಕೋಟೆ ತಾಲೂಕಲ್ಲಿ ಹಿಂದೆ ಜಮೀನ್ ದಾರಿ ಇಲ್ಲ ಅಂದ್ರೆ ಫ್ರೀಯಾಗಿ ಜಾಗ ದಾರಿ ಮಾಡಿಸ್ಕೊಟ್ಟಿದ್ದಾರೆ ಮಾತಾಡ್ಸಿ. ಯಾಕಂದ್ರೆ ಜನಗಳ ಹತ್ರ ಪ್ರೀತಿ ಸಂಪಾದನೆ ಮಾಡಿದ್ದಾರೆ. ಪ್ರತಿಯೊಂದು ದೇವಸ್ಥಾನಗಳಿಗೂ ಯು ಪಿ ಎಸ್ ಇರ್ಬೋದು, ಈ ಮಹಾಮಂಗಳಾರತಿ ಮಾಡುವಾಗ ಈ ಗಂಟೆ ಹೊಡೆಯೋದು ಇದೆಲ್ಲ ಬರ್ತದಲ್ಲ, ಫುಲ್ ಸೆಟ್ಟು ಡಮರುಗ ಎಲ್ಲ ಅದೆಲ್ಲ ಕೊಡ್ಸಿದ್ದಾರೆ. ಸುಮಾರು ಯಾರೇ ಬಂದು ಕೇಳಿದ್ರೆ ನಮ್ ಕೃಷ್ಣಾರೆಡ್ಡಿ ಆ ಬಾಸ್ ಅವರು ಆ ಕೈಯಲ್ಲಾಗಿದ್ದು ಇಲ್ಲ ಅಂದಿರ ಕಳಿಸ್ತಾರೆ. ಸುಮಾರು ಗಣೇಶ ಹಬ್ಬಕ್ಕಾಗಿರ್ಬೋದು, ಕನ್ನಡ ರಾಜ್ಯೋತ್ಸವಕ್ಕಾಗಿರ್ಬೋದು, ಅಂಬೇಡ್ಕರ್ ಜಯಂತಿ, ಕೆಂಪೇಗೌಡ ಎಲ್ಲದಕ್ಕೂ ಅವರು ಬರೀ ಒಂದು ಈ ತಾಲೂಕಕ್ಕಲ್ಲ, ಸುಮಾರು ಬೆಂಗಳೂರು ಇಪ್ಪತ್ತೆಂಟು ಕ್ಷೇತ್ರದಾಗೂ ಮತ್ತೆ ಉತ್ತರ ಕರ್ನಾಟಕ ಭಾಗಕ್ಕೆ ಅವ್ರು ಎಮ್ ಎಲ್ ಎ ಆಗ್ಬೇಕಂತ ದೊಡ್ಡವರೇ ಆಶೀರ್ವಾದ ಮಾಡಿದ್ದಾರೆ, ಅಷ್ಟು ಹೆಸರುವಾಸಿ ಆಗಿದ್ದಾರೆ. ಮತ್ತೆ ನಮ್ಮ ಎಂ ಸಿ ಸಿ ರವಣ್ಣವ್ರ ಬಗ್ಗೆ ಹೇಳ್ಬೇಕಂದ್ರೆ ಕೋವಿಡ್ ಟೈಮಲ್ಲಿ ಕಿಟ್ಗಳು ಕೊಟ್ಟಿರ್ಬೋದು, ಮತ್ತೆ ಬಡವರಿಗೆ ಆ ಸೀರೆಗಳು, ಆಮೇಲೆ ಹಣ್ಣು ಹಂಪಲುಗಳು, ಮತ್ತೆ ಜಾತ್ರೆ ಇಡೀ ನಮ್ಮ ಮಾದೇಪುರ ಕ್ಷೇತ್ರಕ್ಕೆ ಆ ಜಾತ್ರೆ ನೋಡೋದಕ್ಕೆ ಸುಮಾರು ಲಕ್ಷಾಂತರ ಮಂದಿಗಳು ಬರ್ತಾರೆ. ಆ ಒಂದು ಐವತ್ ಸಾವಿರವರೆಗೂ ಊಟ ಈ ಸರಿ ಹಾಕ್ಸಿದ್ದಾರೆ. ಯಾವಾಗ ಒಂದ್ ಇಪ್ಪತ್ ಸಾವಿರ ಇಪ್ಪತ್ತೈದು ಸಾವಿರ ಜನಕ್ಕೆ ಹಾಕ್ಸ್ತಾ ಇದ್ರು, ಈ ಸರಿ ಐವತ್ ಸಾವಿರ ಜನ.
ನಮ್ಮ ಜೋಡೆತ್ತುಗಳು ಇಬ್ರು, ಕೃಷ್ಣಾರೆಡ್ಡಿ ಅಣ್ಣವರು ಹಾಗೂ ಎಂ ಸಿ ಸಿ ರವಿರವರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಇಬ್ಬರದು ಹುಟ್ಟುಹಬ್ಬ ಇವತ್ತು. ಹಲವಾರು ಜನ ಇವತ್ತು ಅವರ ಅಭಿಮಾನಿಗಳು ಅವ್ರ ಮನೆ ಹತ್ರ ಬಂದು ಇಬ್ಬರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ವರ್ತೂರಿನ ಕಾಂಗ್ರೆಸ್ ಮುಖಂಡರು, ನಮ್ಮ ವಾರ್ಡ್ ಅಧ್ಯಕ್ಷರು, ಒ ಬಿ ಸಿ ಅಧ್ಯಕ್ಷರು, ನಮ್ಮ ಗ್ಯಾರಂಟಿ ಸದಸ್ಯರು, ಎಲ್ಲ ಯುವ ಮುಖಂಡರು ಎಲ್ಲರೂ ಸೇರಿ ಇವತ್ತು ನಾವು ಕೂಡ ಅವರ ಅಭಿಮಾನಿಗಳೇ. ಇವತ್ತು ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಕ್ಕೆ ಅವ್ರ ಮನೆ ಹತ್ರ ಬಂದಿದ್ವಿ. ಹುಟ್ಟುಹಬ್ಬ.
ಸಿ ಸಿ ರವಿ ಅವ್ರಿಗೆ ಹಾಗೆ ಕೃಷ್ಣಾರೆಡ್ಡಿ ಅಣ್ಣವ್ರಿಗೆ ಇಬ್ಬರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವ್ರ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಹಂಗೆ ಅಧಿಕಾರನ ಕೊಡ್ಲಿ ಅಂತ ಹಾರೈಸ್ತೇನೆ.
ಎಂ ಸಿ ಸಿ ರವಣ್ಣ ಅವ್ರಿಗೆ ಹಾಗೂ ಕೃಷ್ಣಾರೆಡ್ಡಿ ಅಣ್ಣವ್ರಿಗೆ ಹುಟ್ಟುಹಬ್ಬದ ಜನ್ಮದಿನ ಶುಭಾಶಯಗಳು. ದೇವರು ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ನಾವೆಲ್ಲ ಒಂದು ಒಂಬತ್ತರಿಂದ ಹತ್ತು ಜನ ರಾಯಚೂರಿಂದ ಬಂದಿದ್ದೀವಿ. ಕೃಷ್ಣಾರೆಡ್ಡಿ ಅವರಿಗೆ ಒಂದು ಜನ್ಮದಿನದ ಒಂದು ಶುಭ ಹಾರೈಸಲಿ ಮಾಡ್ಲಿಕ್ಕೆ ಬಂದೀವಿ.
ಕೃಷ್ಣಾರೆಡ್ಡಿ ಅವರಿಗೆ ಐವತ್ತಾರನೇ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರುತ್ತಾ, ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆರೋಗ್ಯ, ಆಯುಷ್ಯ ಮತ್ತು ಉನ್ನತ ಸ್ಥಾನಮಾನಗಳಲ್ಲಿ ಮುಂದಿನ ದಿನಗಳಲ್ಲಿ ಕೊಡ್ಲಿ ಅಂತ ಹೇಳಿ ನಾವೆಲ್ಲರೂ ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ.
ಎಂ ಎ ಕೃಷ್ಣಾರೆಡ್ಡಿ ಅವರು ಹಾಗೂ ಎಂ ಸಿ ಸಿ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು. ದೇವರು ಆರೋಗ್ಯ, ಆಯು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಆ ವೆಂಕಟರಮಣ ಸ್ವಾಮಿ ಕಾಪಾಡ್ಲಿ ಅಂತ ಆಶಿಸ್ತೀವಿ.
ರೆಡ್ಡಿ ಮತ್ತು ರವಿ ಅವರು ಹುಟ್ಟಿದ ಹಬ್ಬದ ಶುಭಾಶಯಗಳು. ಎಲ್ಲ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಇವತ್ತು ಶುಭ ಕೋರಿಕೆ ಎಲ್ಲ ಬಂದಿದ್ದಾರೆ. ಎಲ್ರಿಗೂ ನನ್ನ ಅಭಿನಂದನೆಗಳು.
ಶುಭಾಶಯಗಳು. ಇದೇ ತರ ಅದ್ದೂರಿಯಾಗಿ ಪ್ರತಿ ವರ್ಷನೂ ನಡೀತಾ ಬರ್ತಾನೆ ಇದೆ. ಇದೇ ತರ ನಡೀಲಿ ಅಂತ ನಾನು ಹೇಳ್ಕೊಂತೀನಿ. ಅವ್ರ ಅಭಿಮಾನ, ಅವ್ರ ಪ್ರೀತಿ ನೀವು ನೋಡಿದೀರಾ, ಇನ್ನ ದೊಡ್ಡ ಮಟ್ಟದಲ್ಲಿದೆ. ಇದು ಕಮ್ಮಿನೇ, ಇನ್ನ ದೊಡ್ಡ ಮಟ್ಟದಲ್ಲಿದೆ. ಒಂದ್ ಸೆಕೆಂಡ್ ಹ್ಯಾಪಿ ಬರ್ಡೇ ಅಂತ ಹೇಳಕ್ ಇಷ್ಟಪಡ್ತೀನಿ. Happy birthday.
Thank you.
ಇವರ ಅಭಿಮಾನಕ್ಕೋಸ್ಕರ ಇವ್ರಿಗೆ ವಿಶ್ ತಿಳ್ಸಕ್ಕಂತೇಳಿ ಬಳ್ಳಾರಿ ಡಿಸ್ಟ್ರಿಕ್ಟ್ ಇಂದ ಬಂದಿದ್ದೀವಿ. ಇವ್ ಕೃಷ್ಣಾರೆಡ್ಡಿ ಅವರಿಗೆ ಹುಟ್ಟು ಐವತ್ತು ಆರನೇ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಕೃಷ್ಣಾರೆಡ್ಡಿ ಅಣ್ಣ ಬರ್ ಹುಟ್ಟುಹಬ್ಬದ ಸಂಬಂಧದಿಂದ ನಾವು ರಾಯಚೂರಿಂದ ಬಂದಿದ್ದೀವಿ. ಅವ್ರಿಗೆ ಶುಭಾಕಾಂಕ್ಷೆಗಳು ಹೇಳಕ್ಕ.